ಏನಪ್ಪ ಶಂಕರಪ್ಪ, ಸಾವ್ಕಾರ್ ಸಿದ್ದಪ್ಪನೂ ಹೆಸರು ಕೊಟ್ಟು ಬಂದಂತೆ ಹೋಗಿ, ಹಾಂ ಲಸ್ಮಕ್ಕನು ಹೋಗವ್ರಂತೆ ಇನ್ನು ಕೊಟ್ಟು ಬರೋಕ್ಕೆ. ಏನಪ್ಪ ಇದು, ಸಾವ್ಕಾರ್ ಸಿದ್ದಪ್ಪಗೂ ಲಸ್ಮಕ್ಕಗೂ ಒಳ್ಳೆ ಫೈಟ್ ಬಿತ್ತಲ್ಲಪ್ಪ ನಮ್ಮೂರಾಗ ಎಲೆಕ್ಷನ್ಗೆ.
ಇರ್ಲಿ ಬಿಡೋಣ, ನನ್ನ ಎದುರಿಗೆ ಯಾರು ನಿಲ್ಲರಿಲ್ಲ ಅಂತ ಮೇರೀತಿದ್ದ ಸಾವುಕಾರ. ಹಾ, ಹೆಂಗಸ್ರ ಎದುರಿಗೆ ಸೋತ್ರೆ ಅವನಿಗೆ ಮಾಕ ಎತ್ಕೊಂಡು ತಿರ್ಗಾಡಕ್ಕಾಗಲ್ಲ ಊರಾಗೆ, ಹಂಗಾಗುತ್ತೆ. ಹಾ, ನಾನೇ ಸಾವುಕಾರ, ನನ್ನ ಹತ್ರ ದುಡ್ಡೈತೆ, ನನ್ನ ಎದುರಿಗೆ ಯಾರು ನಿಲ್ಲಲ್ಲ, ನಾನೇ ಗೆಲ್ಲೋದು, ಅವಿರೋಧವಾಗಿ ಗೆಲ್ತೀನಿ ಅಂತ ನಾ ಕೊಚ್ಕೊಂತಿದ್ದ. ಈಗ ಗೆಲ್ಲಿ. ಹಾ.
ಸರಿ ಸರಿ, ಬರಲಿ ನೋಡೋಣ ಇರು. ಹಾಂ, ಅವರು ಬರಲಿ, ಹೆಂಗಸ್ರು ಬರಲಿ. ಇವತ್ತಿಂದನ ಎಲ್ಲನ ಏನು ಶುರು ಮಾಡ್ತಾರೆ, ಹೆಂಗೆ ಏನು ಎತ್ತ ಅಂತನ ವಿಚಾರ್ಸೋಣ. ಅವ್ರನ್ನೂ ವಿಚಾರ್ಸೋಣ, ಇವ್ರ ಕಡೆಗಳವ್ರನ್ನೂ ವಿಚಾರ್ಸೋಣ.
ನಮಸ್ಕಾರ ಮುಖ್ಯಸ್ಥರಿಗೆ.
ಓ, ಏನು ಸಾವ್ಕಾಸಿದ್ದಪ್ಪ, ಹೆಸರು ಕೊಟ್ಟು ಬಂದೇನಪ್ಪ ಎಲೆಕ್ಷನ್ಗೆ? ಯಾರ್ಯಾರು ಹೋಗಿದ್ರಿ?
ಹ್ಞೂ, ಹೋಗಿದ್ವಿ. ನಾನು, ತಿಪ್ಪೆ, ಆಮೇಲೆ ಅವ್ನು ಕುರಿಸಿದ್ದ, ಬುಸ್ ಬುಸ್ ನಾಗ, ಹನುಮಂತ ಎಲ್ಲ ಹೋಗಿ ಕೊಟ್ಟು ಬಂದ್ವಿ. ಹಾಂ, ಹನುಮಂತನು ಬುಸ್ ಬುಸ್ ನಾಗನು ಇಲ್ಲೇ ಬರ್ತೀವಿ ಅಂತ ಇಲ್ಲೆಲ್ಲ ಹೋದ್ರಪ್ಪ, ಎಲ್ಲಿಗೆ ಹೋದ್ರ ಗೊತ್ತಿಲ್ಲ. ಹಾಂ,
ಅಂತೂ ಇಂತೂ ಹೆಸರು ಕೊಟ್ಟು ಬಂದ್ರಿ. ಇನ್ಮೇಲೆ ಇವತ್ತಿಂದನ ಪ್ರಚಾರ ಶುರು ನಾವು ಊರಾಗೆ. ಹಾಂ, ಎಲ್ಲ ಶಾಂತ ರೀತಿಲಿ ಮಾಡ್ಬೇಕಪ್ಪ, ಯಾವುದು ಗಲಾಟೆ ಮಾಡ್ಕೊಂಬಂಗಿಲ್ಲ ಊರಾಗೆ. ಹಾಂ.
ಅಯ್ಯೋ ಬಿಡ್ರಿ ನಾಗಣ್ಣರೇ, ನಾವ್ ಹೆಂಗ್ ಪ್ರಚಾರ ಮಾಡ್ತೀವಿ ಅಂತ ನಾನು ನೋಡ್ತಾ ಇರ್ರಿ. ನಾವು ಪ್ರಚಾರ ಮಾಡೋದೇ ಬೇಡ, ನಮ್ಮ ಸಾವುಕಾರರು ಗೆದ್ದೇ ಗೆಲ್ತಾರೆ. ಹಾ, ಆದ್ರೂ ನಾವು ಮಾಡೋದ್ ಮಾಡೇ ಮಾಡ್ತೀವಿ ಅಭಿಮಾನಿಗಳು. ಹಾ.
ಎಲ್ಲಿ ಅವ್ರು ಹೆಂಗಸ್ರು ಹೆಸ್ರು ಕೊಟ್ಟು ಬಂದೇವ್ರಂತ ಇಲ್ವಂತು. ಹಾಂ, ಎದ್ರಕಂಡು ಸುಮ್ಮನಾಗಿರ್ಬೇಕು.
ಅವ್ರು ಯಾಕೆ ಸುಮ್ಮನೆ ಆಗ್ತಾರೆ ಸಿದ್ದಪ್ಪ? ಕೊಟ್ಟು ಬರಕ್ ಹೋಗವ್ರು ಅವರು ಈಗ್ಲಾಗ್ಲ ಅವರು ಇಲ್ಲಿಗೆ ಬರ್ತಾರೆ, ಬಂದೇ ಬರ್ತಾರೆ ಇಲ್ಲಿಗೆ ಸೀದಾನ. ಹಾ, ಅಯ್ಯೋ ಹೆಸ್ರು ಕೊಟ್ಟು ಬಂದ್ರೆ ಏನು ಎಲೆಕ್ಷನ್ಗೆ ಗೆದ್ದು ಬಿಡ್ತಾರ ಅವರು? <laughs> ಸುಮ್ಮನೆ ಏನ ನಮ್ಮ ಸಾವುಕಾರನ್ನ ಎದ್ರಸಕ್ಕೋಸ್ಕರ ಕೊಟ್ಟು ಬರಕ್ ಹೋಗ್ಯವಳಲ್ಲ ಯಮ್ಮ ಲಸ್ಮಕ್ಕ, ಗೆದ್ದು ಬಿಡ್ತಾಳೆ ಗೆದ್ದು ಬಿಡ್ತಾಳೆ. ಅದೇ ತಟ್ಟೆಗೆ ಎರಡು ಮುದ್ದೆ ಗೆಲ್ಬೇಕಷ್ಟೇನೆ, <laughs> ಎಲೆಕ್ಷನ್ ಆಗಂತೂ ಗೆಲ್ಲಕ್ಕಾಗಲ್ಲ.
ಏನ್ ಲತಿಪೆ, ನೀನೇ ಎಲೆಕ್ಷನ್ ಆಫೀಸರ್ ಆಡ್ದಂಗೆ ಆಡ್ತಾ ಇದ್ಯಾ, ನೀನೇನೆ ನಿರ್ಧಾರ ಮಾಡ್ತಾ ಇದ್ಯಾ ಗೆಲುವು ಸೋಲು ಎಲ್ಲನ? ಹಾ, ಇನ್ನು ಓಟ್ ಹಾಕ್ಬೇಕು, ಜನಗಳು ನಿರ್ಧಾರ ಮಾಡೋದು ಗೆಲುವೆ ಯಾರಿಗೆ ಸೋಲೆ ಯಾರಿಗೆ ಅಂತಾನ. ಹಾ.
ಅಯ್ಯೋ ಯಾರು ನಿರ್ಧಾರ ಮಾಡಕ್ಕೆ ಇನ್ನೇನೈತೆ, ಬರ್ದಿಕ್ಕ ಬಿಡ್ರಿ ಇವತ್ತೇನೆ ನಮ್ಮ ಸಾವುಕಾರ ಸಿದ್ದಪ್ಪರೇನೆ ಗೆಲ್ಲೋದು. ಹಾ.
ನಮಸ್ಕಾರ ಕಣ್ಣಣ್ಣ, ಅಗಣ್ಣವ್ರೆ, ಶಂಕರಣ್ಣವ್ರೆ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಲಸ್ಮಕ್ಕ, ಎಲ್ಲ ಕೊಟ್ಟು ಬಂದ ಹೆಸ್ರನ್ನ ಎಲ್ಲ ಸರಿ ಆಯ್ತಾ? ಯಾವುದೋ ತಪ್ಪಾಗ್ಲಿಲ್ಲ ತಾನೆ?
ಇಲ್ಲ ಇಲ್ಲ, ಎಲ್ಲ ಸರಿ ಆಯ್ತು. ಫೋಟೋ, ಆಮೇಲೆ ವೋಟರ್ I D card, ಇನ್ನು ಇದ್ಯಾತ ಇದ್ರದ್ದು ವಾಸಸ್ಥಳದ್ದು ಎಲ್ಲ ಕೇಳಿದ್ರು, ಎಲ್ಲ ತಗೊಂಡೋಗಿ ಕೊಟ್ಟು ಬಂದ್ವಿ. ಹಾ.
ಏನೆಲ್ಲ ಸರಿಯಾಗಿದ್ರು ಹಣೆ ಬರ ಸರಿಯಾಗಿರ್ಬೇಕಲ್ಲ. ಹ್ಞೂ, <laughs> ಅಲ್ವೇನ್ಲ ತಿಪ್ಪೆ?
ಹೌದು ಸಾವ್ಕಾರ್ರೆ, ಹಣೆ ಬರ ಯಾರ್ದು ಸರಿಯಾಗೈತೆ ಯಾರ್ದು ಸರಿಯಾಗಿಲ್ಲ ಅಂತನ ಗೊತ್ತಾಗುತ್ತೆ ಸದ್ಯದಲ್ಲೇನೆ. ಇನ್ನೇನು ಎಲೆಕ್ಷನ್ ಬಂತಲ್ಲ, ಇನ್ನೇನು ಇನ್ನೊಂದು ಮೂರು ನಾಲ್ಕು ದಿವಸ, <laughs> ಅವಾಗ ಗೊತ್ತಾಗುತ್ತೆ ಹಣೆ ಬರ ಯಾರ್ದು ಸರಿಯಾಗೈತೆ ಯಾರ್ದಿಲ್ಲ ಅಂತನ. ಹ್ಞೂ, ಹೋಗ್ಲಿ ಬಿಡಿ.
ಏನು ತಿಪ್ಪೆ ಹಿಂಗ್ ಹೇಳ್ತಾ ಇದ್ಯಾ? ಹಣೆ ಬರ ಹಂಗಾದ್ರೆ ಲಸ್ಮಕ್ಕೊಂದು ಸರಿಯಾಗಿಲ್ಲ ಅಂತ ನಿನ್ ಮಾತಿನ ಅರ್ಥ? ಹಾ, ನೋಡ್ತಾ ಇರು ಏನ್ ಮಾಡ್ತೀವಿ ಅಂತಾನ. ಹಾ, ಹೆಂಗಸರ ಕೈಲಿ ಏನು ಆಗಲ್ಲ ಅಂತ ತಿಳ್ಕೊಂಡಿದ್ದೀರೇನು?
ಅಯ್ಯೋ ನಾನೆಲ್ಲ ಹಂಗೆ ಹೇಳ್ದೆ, ಲಸ್ಮಕ್ಕೂ ಹಣೆ ಬರ ಸರಿ ಇಲ್ಲ ಅಂತನ? ಅದೇನೋ ಹೇಳ್ತಾರಲ್ಲ ಗಾದೇನ, ಕುಂಬಳಕಾಯಿ ಕಳ್ಳಿ ಅಂದ್ರೆ ಎಗ್ಲು ಮುಟ್ಕೊಂಡು ನೋಡ್ಕೊಂಡ್ರು ಅನ್ನಂಗೆ ಹಂಗಾಯ್ತು. ನಾನೇನೋ ಸುಮ್ಮನೆ ಮಾತಾಡಿದ್ವಿ ನಾನು ನಮ್ಮ ಸಾವುಕಾರರು, ಅದಕ್ಕೆ ನಿಮ್ಮ ಲಸ್ಮಕ್ಕುಗೆ ಹೇಳ್ದೆ ಅಂತ ನೀನು ಯಾಕೆ ಅನ್ಕಂತೀಯ ಬಗ್ಗೆಮ್ಮ? ಹಾಂ.
ಅಯ್ಯೋ ಬಿಡೆ ಭಾಗ್ಯಮ್ಮ, ಈಗ ಮಾತಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಗೆದ್ದು ತೋರಿಸ್ಬೇಕು ಆವಾಗ. ಹಾ, ಅವಾಗ ಮಾತಾಡಿದ್ರೆ ಅದಕ್ಕೊಂದು ತೂಕ ಇರುತ್ತೆ. ಈಗ ಮಾತಾಡಿದ್ರೆ ಏನು ಉಪಯೋಗ ಇಲ್ಲ. ಈಗ ಕೊಚ್ಕೊಂಡು ಅಷ್ಟು ನಮಗೆ ತೊಂದರೆ. ಏನೋ ಹೇಳ್ತಾರಲ್ಲ, ಆಗತ್ಕೂ ಮುಂಚೆ ಇದೇನು ಏನು ಇದು ಮಾಡಬಾರ್ದಂತೆ, ಜಯ ನಮ್ದೇ ಅಂತ ಹೇಳಿ ಮೆರಿಬಾರ್ದಂತೆ. ಗೆದ್ದ ಮೇಲೆ ಎಲ್ಲ ತೋರಿಸ್ಬೇಕು. ಹಾ, ಸುಮ್ಮನಿರು.
ಸಾವ್ಕಾರ ಸಿದ್ದಪ್ಪ ಅವ್ರಿಗೆ
ಜೈ ಜೈ.
ಸಾವ್ಕಾರ ಸಿದ್ದಪ್ಪ ಅವ್ರಿಗೆ ಜಯವಾಗಲಿ ಜಯವಾಗಲಿ.
ಜಯವಾಗಲಿ ಜಯವಾಗಲಿ.
ಅಯ್ಯೋ ಅಯ್ಯೋ ಅಯ್ಯೋ, ಈಗಲೇ ಏನೋ ಅವಸರ ಆತ್ ಬುಸ್ ಬುಸ್ನಾಗ ಹನುಮಂತ. ಹೂನಾರ ಎಲ್ಲ ಯಾಕೋ ತಂದ್ರಿ? ಇನ್ನ ನಾ ಎಲೆಕ್ಷನ್ ನಡಿಬೇಕು, ಓಟ್ ಎಣಿಕೆ ಆಗಬೇಕು, ಆಮೇಲೆ ಹೂನಾರ ತಂದು ಹಾಕಿ ಜೈಕಾರ ಕೂಗ್ಬೇಕು. ಹೇಗೆ ಏನು ಅವಸರ ನಿಮಗೆ? ಹಾಂ, ಆಗ ತಕನ ಸ್ವಲ್ಪ ಸಮಾಧಾನ ಮಾಡ್ಕೊಳ್ರಿ.
ಅಯ್ಯೋ ಸಾವ್ಕಾರ್ರೆ, ಸಮಾಧಾನ ಏನು? ಸಮಾಧಾನ ಇಲ್ಲ ಗಿಮಾಧಾನ ಇಲ್ಲ, ಗೆಲುವು ನಿಮ್ದೇ ಶತಸಿದ್ಧ. ಹಾ, ನೀವೇ ಈ ಊರಿಗೆ ಚೇರ್ಮನ್ ಆಗೋದು. ಹಾ, ಬರ್ದಿಕ್ಕ ಬಿಡ್ರಿ ಎಲ್ಲಾರು, ಯಾರೇ ನಿಂತ್ಕೊಂಡ್ರು ಅಷ್ಟೇನೆ, ನಿಮ್ಮ ಮುಂದೆ ಯಾರು ನಿಲ್ಲಕ್ ಸಾಧ್ಯನೇ ಇಲ್ಲ. ಅದಕ್ಕೆ ನಾವು ಈಗಲೇ ಹೂನಾರ ತಂದಿದೀವಿ. ಹಾ, ನೀವು ಹಾಕಿಸ್ಕೊಂಬ್ಲೇಬೇಕು ಅಭಿಮಾನಿಗಳ ಪರವಾಗಿ ನೀವು.
ಹೌದು ಸಾವ್ಕಾರ್ರೆ, ನೀವೇ ಗೆಲ್ಲೋದು. ಅದಕ್ಕೇನೆ ನಾನೂ ಬುಸ್ ಬುಸ್ನಾಗನು ಹೋಗಿ ಹೂನಾರ ತಂದಿದ್ದೀವಿ ಈಗ್ಲೇನೆ. ಹಾಕಲ್ಲ ಬುಸ್ ಬುಸ್ನಾಗ.
ಸಾವ್ಕಾರ ಸಿದ್ದಪ್ಪ ಅವ್ರಿಗೆ ಜೈ ಜೈ. ನೋಡಿದ್ರೆ ಅಂದ್ರಮ್ಮ ನಮ್ಮ ಸಾವ್ಕಾರದು ಹೆಂಗೈತಿ ಅವ ಅಂತಾನ ಈಗ್ಲೇನೆ. ಹಾ, <laughs> ಅಲ್ಲ, ಈ ಊರಿನ ಜನಗಳಿಗೆ ಎಲ್ಲರಿಗೂ ಗೊತ್ತೈತಿ ಯಾರು ಈ ಎಲೆಕ್ಷನ್ ಗೆಲ್ತಾರೆ ಅಂತಾನ. ಅಂತದ್ರಾಗೆ ನೀವು ಇನ್ನು ನಾವೇ ಗೆಲ್ಲೋದು ನಾವೇ ಗೆಲ್ಲೋದು ಅಂತಾನ ಕನಸು ಕಟ್ಕೊಂಡು ಬಂದಿದ್ದೀರಾ. ಹಾ,
ಬುಸ್ ಬುಸ್ನಾಗ ಏನ ಈಗ ಹೆಸ್ರು ಹಾಕ್ ಬಂದೇವ್ರ ಅಷ್ಟೇನೆ, ಅಷ್ಟಕ್ಕೆ ಹೂನಾರ ತಗೊಂಬಂದು ಅಲ್ಲಿ ಜೈಕಾರ ಕೂಗ್ತಾ ಇದೀರಲ್ಲೋ, ಸಮಾಧಾನ ಮಾಡ್ಕೇಳ್ರಿ. ಹಾ,
ನಮಗೆ ಸಮಾಧಾನ ಮಾ ಗಿಮಾಧಾನ ಎಲ್ಲ ಹೇಳ್ಬೇಡ್ಕಣು. ನಮ್ಮ ಸಾವ್ಕಾರರು ಅಂದ್ರೆ ನಮಗೆ ದೇವರಿದ್ದಂಗೆ. ನಾವು ಅವ್ರನ್ನೇ ಅವ್ರಿಗೆ ಓಟ್ ಹಾಕೋದು, ಓಟ್ ಹಾಕಿ ಗೆಲ್ಲಿಸ್ತೀವಿ. ಎಲ್ಲ ಊರಿನ ಜನಗಳಿಗೆಲ್ಲರಿಗೂ ಹೇಳ್ಕೊಂಬಂದಿದೀವಿ ನಮ್ಮ ಸಾವ್ಕಾರರಿಗೆ ಓಟ್ ಹಾಕ್ಬೇಕು ಅಂತಾನ. ಹಾ, ಎಲ್ಲರೂ ಹ್ಞೂ ಅಂತ ಒಪ್ಕೊಂಡವ್ರೆ, ಹೆಂಗಸರು ಮಕ್ಕಳು ಎಲ್ಲನ. ಈ ಅಮ್ಮಗೆ ಯಾರು ಓಟ್ ಹಾಕ್ತಾರೆ ಈ ಲಸ್ಮಕ್ಕುಗೆ? ಹಾ, ಯಾರೋ ಈ ಹಿಂದೆ ಬಂದವರೆಲ್ಲ ಗುಂಡಜ್ಜಿ, ಈ ಭಾಗ್ಯಮ್ಮ, ಭಾನು ಅಂತಾರ ಹಾಕ್ತಾರೆ ಅಷ್ಟೇ. ಏನೋ ಬಿದ್ರೆ ಏನೋ ಒಂದು ಐದಾರು ಓಟ್ ಬೀಳ್ಬೋದು ಅಷ್ಟೇನೆ. ಹಾ, ನಮ್ಮ ಸಾವ್ಕಾರರ ಮುಂದೆ ಯಾರು ನಿಲ್ಲಕ್ಕಾಗದೇ ಇಲ್ಲ.
ಹೋಗ್ಲಿ ಬಿಡಿ ನಗಣ್ಣ ಅಣ್ಣ, ಈಗ್ಲೇ ಹೂನಾರ ಹಾಕಿ ಸಂಭ್ರಮ ಪಡ್ಲಿ. ಆಮೇಲೆ ಎಲೆಕ್ಷನ್ ಆದ್ಮೇಲೆ ಸಂಭ್ರಮ ಪಡಕ್ಕೆ ಅವ್ರಿಗೆ ಅವಕಾಶನೇ ಸಿಗೋದಿಲ್ವಲ್ಲ. ಹಾ, ಈಗ್ಲೇ ಸಂಭ್ರಮ ಪಟ್ಕೊಳ್ಳಿ ಬಿಡಿ, ಯಾರ್ ಬೇಡ ಅಂತಂದ್ರು. ಹಾ, ಆಮೇಲೆ ನಮ್ದು ಸರ್ದಿ.
ಏನ್ ಬಾನು ಹಿಂಗೆ ಹೇಳ್ತಾ ಇದ್ಯಾ?
ಹೌದು, ಮತ್ತೆ ಎಲೆಕ್ಷನ್ ಆಗೋದಕ್ಕೂ ಮುಂಚೆನೆ ಸಂಭ್ರಮ ಪಡ್ತಾ ಇದಾರೆ ಹೂನಾರ ಹಾಕ್ಬಿಟ್ಟು. ಆದ್ರೆ ನಾವು ಈಗ್ಲೇ ಸಂಭ್ರಮ ಪಡೋದೇ ಇಲ್ಲ. ಎಲೆಕ್ಷನ್ ಎಲ್ಲ ಆಗಿ ಗೆದ್ಮೇಲೆ ನಮ್ದು ಲಕ್ಷ್ಮಿ ಹಾಕಾಗೆ ಹೂನಾರ ಹಾಕಿ ಎಲ್ರಿಗೂ ಸ್ವೀಟ್ ಹಂಚಿ ಸಂಭ್ರಮ ಪಡ್ತೀವಿ ಬಿಡಿ. ಹಾ, ಅವಾಗ ಪಾಪ ಅವ್ರಿಗೆ ಸಂಭ್ರಮ ಪಡಕ್ಕೆ ಮುಖ ಎತ್ಕೊಂಡು ತಿರ್ಗ್ಲಿಕ್ಕೂ ಆಗಲ್ಲ. ಆಗ ಹೂನಾರ ಹಾಕೋದೆಲ್ಲಿ, ಸ್ವೀಟ್ ಕೊಡೋದೆಲ್ಲಿ ಅಲ್ವಾ? ಹಾ, ಈಗ್ಲೇ ಆಸೆ ತೀರಿಸ್ಕೊತಾ ಇದಾರೆ, ತೀರ್ಸ್ಕೊಳ್ಳಿ ತೀರ್ಸ್ಕೊಳ್ಳಿ ಬಿಡಿ. ಹಾ,
ನಮ್ಮ ಸಾವ್ಕಾರ್ರೆ ಗೆಲ್ಲೋದು ಬಾನು, ನೋಡ್ತಾ ಇರ್ರಿ. ಹಾ, ಈಗಲೂ ಸಂಭ್ರಮ ಪಡೋದು ನಾವೇನೆ, ಎಲೆಕ್ಷನ್ ಆದ್ಮೇಲೂ ನಾವೇನೆ ನಮ್ಮ ಸಾವ್ಕಾರನ್ನ ಹೆಗಲ ಮೇಲೆ ಹೊತ್ಕೊಂಡು ಊರೆಲ್ಲ ಮೆರವಣಿಗೆ ಮಾಡ್ತೀವಿ. ಹಾ, ಏನ್ ಲತಿಪೆ?
ಅಯ್ಯೋ ಬಿಡ ಬುಸ್ ಬುಸ್ನಾಗ, ಏನೋ ಹೆಂಗಸ್ರು ಪಾಡು ಮಾತಾಡ್ಕೊಂತವೆ, ಮಾತಾಡ್ಕಂಬ್ಲು ಮಾತಾಡ್ಕಂಬ್ಲು ಬಿಡು. ಹ್ಮ್ ಅವರು ಅಡುಗೆ ಮನೆಗೆ ಅಡುಗೆ ಮಾಡ್ಕೊಂಡು ಮುಸ್ರೆ ತಿಕ್ಕೊಂಡು ಹುಡುಗರು ಕಕ್ಕ ತೊಳ್ಕೊಂಡು ಇರೋದು ಬಿಟ್ಟು ನಮ್ಮ ಸಾಹುಕಾರ ಎದುರಿಗೆ ಎಲೆಕ್ಷನಿಗೆ ನಿಲ್ತೀನಿ ಅಂತ ಬಂದೇವ್ರೆ. ಸ್ವಲ್ಪ ಎಲೆಕ್ಷನ್ ಆಗತಕ್ಕನ ಖುಷಿಯಾಗಿರ್ಲಿ. ಆಮೇಲೆ ತಿರ್ಗಾ ಅವ್ರ ಕೆಲ್ಸಕ್ಕೆ ಅವ್ರು ಹೋಗ್ತಾರೆ, ಮುಸ್ರೆ ತೊಳೆಯೋಕೆ ನೆಲ ಒರ್ಸಕ್ಕೆ ಎಲ್ಲಾನ. ಹಾಂ
ನಗರಪ್ಪ ನಗರಿ. ಹಾ, ಇನ್ ಎಷ್ಟ್ ದಿನ ನಗ್ತೀರಾ? ಎಲೆಕ್ಷನ್ ಆಗೋವರೆಗೂ ನಗ್ತೀರಾ, ಆಮೇಲೆ ಅಳೋದು ಇದ್ದೇ ಇದೆ. ಇವತ್ತಿಂದನ ಹೆಂಗ್ ನಾವು ಪ್ರಚಾರ ಮಾಡ್ತೀವಿ ನಮ್ಮ ಲಸ್ಮಕ್ಕನ್ನ ಗೆಲ್ಸಕ್ಕೆ ಅಂತನ ನೋಡ್ತಾ ಇರ್ರಿ. ಹಾ,
ಗುಂಡಜ್ಜಿ, ನಿನಗೆ ವಯಸ್ಸಾಗೈತಿ, ಸುಮ್ಮನೆ ಯಾಕೆ ಬೇಕು ಈ ಎಲೆಕ್ಷನ್ನು ಈ ಎಲೆಕ್ಷನ್ನು ಅದು ಇದು ಅಂತ? ನಮ್ಮ ಮನೆಯಾಗೆ ಕುಕ್ಕ ಈ ವರ್ಷ ಮನೆಯಾಗ ಕುಕ್ಕಂತಿದ್ದೆ, ಈಗೇನು ಬಂದ್ಬಿಟ್ಟಿದ್ಯಾ ಗೆಲ್ಲಿಸ್ತೀನಿ ಅದು ಇದು ಅಂತನ? ಹಾಂ, ನಿನಗೆ ಯಾಕೆ ಬೇಕು ಇದೆಲ್ಲನ?
ಈ ವರ್ಷ ಅಂದ್ರೆ ಯಾರು ಹೆಂಗಸರು ಹಂಗೆ ಧೈರ್ಯವಾಗಿ ಮುಂದೆ ಬರೋರೇ ಇರ್ಲಿಲ್ವಲ್ಲ ಲಸ್ಮಕ್ಕನಂಗೆ ನಿಂತ್ಕೊಂತೀನಿ ಅಂತನ. ನಿಂತ್ಕೊಂಡಿದ್ರೆ ನಾವು ಬತ್ತಿದ್ವಿ. ನನಗೂ ಹಂಗೆ ಓಡಾಡಕ್ಕೆ ಓದಕ್ಕೆ ಪದಕ್ಕೆ ಬರಲ್ವಲ್ಲ, ಓದಕ್ ಪದಕ್ಕೆ ಬರಂಗಿದ್ದಿದ್ರೆ ನಾನು ನಿಂತ್ಕೊಂತಿದ್ದೆ. ಹಾ, ನನ್ನಿಂದ ಯಾರೂನು ಬೆನ್ನಿಂದ ನಿಂತ್ಕೊಂಡು ನಿಂತ್ಕೊಳ್ಗುಂಡಜ್ಜಿ ನಾವಿದ್ದೀವಿ ಅಂತ ಹೇಳಾರೇ ಇರ್ಲಿಲ್ವಲ್ಲ. ಅದಕ್ಕೆ ಈಗ ಲಸ್ಮಕ್ ಬಂದೇವಳೆ, ನಾವು ಅವಳಿಗೆ ಅವಳಿಗೆ ಬೆನ್ನಿಂದ ನಿಂತ್ಕೊಂಡಿದೀವಿ ಗೆಲ್ಸ್ಬೇಕು ಅಂತನ. ನೋಡ್ತಾ ಇರೋ ನೋಡ್ತಾ ಇರ್ರಿ ಸಾವ್ಕಾರ್ರೆ, ನಿಮ್ಗೆ ಮಣ್ಣು ಮುಕ್ಕಿಸ್ತೀವಿ. ನಮ್ ಲಸ್ಮಕ್ಕ ಏನಂದ್ರೆ ಏನ್ ಅನ್ಕೊಂಡಿದೀರಾ?
ಆಯ್ತು ಆಯ್ತು, ಸಾಕು ಸಾಕು, ಇಬ್ರು ಜಗಳ ಆಡಿದ್ದು. ಇವತ್ತಿಂದ ಆ, ಪ್ರಚಾರ ಶುರು ಮಾಡ್ತೀರಾ? ಯಾರು ಜಗಳ ಮಾಡ್ಕೊಂಬಕ್ ಹೋಗ್ಬೇಡ್ರಿ ಊರಾಗೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡಿಬಾರ್ದು. ಶಾಂತ ರೀತಿಯಿಂದ ಎಲ್ಲರೂ ಒತ್ತಿಸ್ಬೇಕು. ಇನ್ನೇನು ಎಲೆಕ್ಷನ್ ಇನ್ನ ನಾಲ್ಕು ದಿವಸ ಐತೆ ಅಷ್ಟೇನೆ.
ಹೌದೌದು, ಯಾರನ್ನು ಜಗಳ ಮಾಡ್ಕೊಂಬಕ್ ಹೋಗ್ಬಾರ್ದು, ಬೈದಾಡಕ್ ಹೋಗ್ಬಾರ್ದು. ಸಾವ್ಕಾರ ಸಿದ್ದಪ್ಪರೇ, ನೀವು ಅಷ್ಟೇನೆ ಲಸ್ಮಕ್ಕನ್ನ ಬಾಯಿಗೆ ಬಂದಂಗೆ ಎಂಬುದು ಅದು ಇದು ಮಾಡಕ್ ಹೋಗ್ಬಾರ್ದು. ಶಾಂತ ರೀತಿಯಿಂದ ಇರಬೇಕು. ನಿಮ್ಮ ಪ್ರಚಾರ ನಿಮಗೆ, ಇವ್ರ ಪ್ರಚಾರ ಇವ್ರಿಗೆ. ಹೆಂಗಸ್ರು ಅಂತ ನಾ ತಾಚಾರ ಮಾಡಕ್ ಹೋಗ್ಬೇಡ್ರಿ. ಹಾ.
ಅಯ್ಯೋ ಬಿಡ್ರಪ್ಪ ಶಂಕರಪ್ಪ ನಾಗಣ್ಣ, ಈಗ ಆಯ್ತಲ್ಲ, ನಿಂತ್ಕೊಂಡವ್ರು ತಾನೇ ನಿಂತ್ಕಂಬ್ಲಿ ನಿಂತ್ಕಂಬ್ಲಿ, ನಿಂತೆಡ್ಕೆ ಯಾರು ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಹೋರಾಡಬೇಕು, ಓಟ್ ಬೀಳ್ಬೇಕಲ್ಲಿ, ಬರೀ ಮಾತು ಮೂಲಕ ಅಲ್ಲ ತೋರ್ಸೋದು, ಗೆದ್ದು ತೋರಿಸ್ಬೇಕು. ನಾವು ಅದನ್ನ ಮಾಡಿ ತೋರಿಸ್ತೀವಿ. ಏನ್ರಪ್ಪ ತಿಪ್ಪೆ?
ಹೌದು ಹೌದು.
ಹೌದು ಹೌದು.
ಮೂರ್ ಸಲ ಹೇಳಿದ್ರೆ ನಾವು ಹತ್ತು ಸಲ ಹೇಳ್ತೀವಿ ನಾವೇ ಗೆಲ್ಲೋದು ಅಂತಾನ. ಹಾ, ನಡೀರಿ, ಇನ್ಯಾಕೆ ಇವತ್ತಿಂದ ಪ್ರಚಾರ ಶುರು ಮಾಡ್ಕೊಂಬನ.
ಆಯ್ತಾಯ್ತು, ಇಬ್ರು ಹೋಗ್ರಿ ಈಗ ಮನೆಗೆ. ಈಗ ನಾಮಿನೇಷನ್ ಹಾಕಿ ಬಂದಿದ್ದೀರಾ, ಹೋಗಿ. ಎಲೆಕ್ಷನ್ ಇನ್ ದಿವಸ ನೋಡೋಣ ಯಾರು ಗೆಲ್ತೀರಾ ಅಂತಾನ. ಹಾ.
ಸರಿ ಆಯ್ತು ಮುಖ್ಯಸ್ಥರೇ, ಬರ್ತೀವಿ ನಾವಿನ್ನ. ಹಾ, ನಡಿ ಗುಂಡ ಹೋಗೋಣ.
ಆಯ್ತಮ್ಮ, ಹೋಗ್ ಬರ್ರಿ, ಒಳ್ಳೇದಾಗ್ಲಿ. ಅವಕಾಶ ಸಿದ್ದಪ್ಪರೇ, ಬರ್ತೀರಾ ಇನ್ನ?
ನಮಸ್ಕಾರ ನಮಸ್ಕಾರ, ಬರಪ್ಪ ಹೋಗೋಣ.
ಸಾವ್ಕಾರ ಸಿದ್ದಪ್ಪವ್ರಿಗೆ ಜೈ ಜೈ.
ಜೈ ಜೈ. ಕಣ ನಡಿಯಪ್ಪ, ನೋಡೋಣ ಮುಂದಕ್ಕೆ ಏನಾಗುತ್ತೆ ಏನು ಅಂತಾನ. ಹಾ, ಹೆಂಗಸ್ರು ಬಹಳ ಉತ್ಸಾಹದಿಂದ ಇದ್ದಾರೆ, ಎಲೆಕ್ಷನ್ ಗೆಲ್ತೀವಿ ಅಂತಾನ. ಸಾವುಕಾರ ಸಿದ್ದಪ್ಪರು ಹಂಗೆ ಇದ್ದಾರೆ, ಯಾರು ಗೆಲ್ತಾರೆ ಅಂತ ಹೇಳಕ್ಕಾಗಲ್ಲ. ಅವತ್ತು ನೋಡೋಣ ನಡಿ. ಹಾ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.